ನಮಸ್ಕಾರ ಸ್ನೇಹಿತರೆ, ಈ ಪ್ರಶ್ನೆ ತುಂಬಾ ಜನ ಕೇಳ್ತಾರೆ, ಪಿರಿಯಡ್ ಆದಾಗ ಕಂಡಮ್ ಇಲ್ಲದೆ ಸೆಕ್ಸ್ ಮಾಡಬಹುದಾ? ಫೀಲಿಂಗ್ ಇರುತ್ತಾ? ಇಂದು ಈ ವಿಷಯದ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ವಿಡಿಯೋ ಕಡೆಯವರೆಗೂ ನೋಡಿ, ನಿಮ್ಮ ಡೌಟ್ಸ್ ಕ್ಲಿಯರ್ ಆಗುತ್ತೆ. ಪಿರಿಯಡ್ ಟೈಮ್ನಲ್ಲಿ ಸೆಕ್ಸ್ ಸೇಫ್ ಆಗಿದೆಯಾ? ಪಿರಿಯಡ್ ಸಮಯದಲ್ಲಿ ಸೆಕ್ಸ್ ಮಾಡುವುದರಿಂದ ಕೆಲವರಿಗೆ ಹೆಚ್ಚು ಆನಂದ ಅನುಭವ ಆಗಬಹುದು. ಆದರೆ ಕನ್ಸೆಪ್ಷನ್, ಗರ್ಭಧಾರಣೆ ಸಾಧ್ಯತೆ ಕಡಿಮೆಯಾದರೂ ಅದು ಸಂಪೂರ್ಣವಾಗಿ ಸೇಫ್ ಅಲ್ಲ. STD'ಸ, ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಹರಡುವ ಸಾಧ್ಯತೆ ಹೆಚ್ಚಿರುತ್ತೆ. ಹುಟ್ಟುಹಾಕುವ ಹಾರ್ಮೋನಲ್ ಚೇಂಜಸ್ ಇದ್ದರೆ ಕೆಲವು ಗರ್ಭಧಾರಣಾ ಸಾಧ್ಯತೆಗಳು ಇರುತ್ತೆ. ಸೇಫ್ಟಿ ಮೆಷರ್ಸ್: ಕನಿಷ್ಠ ಕಂಡೋಮ್ ಬಳಸಿ, ಇದು STD'ಸ ಇನ್ಫೆಕ್ಷನ್ ತಡೆಯಲು ಸಹಾಯ ಮಾಡುತ್ತದೆ. ಕ್ಲೀನ್ಲಿ ಮೈ ತೊಳೆದು ಹೈಜೀನ್ ಪಾಲಿಸಿ. ನಿಮ್ಮ ಪಾರ್ಟ್ನರ್ ಒಪ್ಪಿಗೆ ಅನಿವಾರ್ಯ. Consent is important. Feeling ಇರುತ್ತಾ? ಹೌದು. ಕೆಲವು ಹೆಣ್ಮಕ್ಕಳಿಗೆ ಪಿರಿಯಡ್ ಸಮಯದಲ್ಲಿ ಹಾರ್ಮೋನಲ್ ಬದಲಾವಣೆಗಳ ಕಾರಣವಾಗಿಯೂ ಹೆಚ್ಚು ಸೆಕ್ಸ್ ಡ್ರೈವ್, ಲಿಬಿಡೋ ಇರುತ್ತೆ. ಅದರಲ್ಲೂ ಮೊತ್ತ ಮೊದಲ 2-3 ದಿನಗಳ ನಂತರ ಕೆಲವರಿಗೆ ಸೆಕ್ಸ್ ಮಾಡೋ ಆಸೆ ಹೆಚ್ಚಾಗಬಹುದು. ಕ್ಲೈಮ್ಯಾಕ್ಸ್: ನಿಮ್ಮ ಆರೋಗ್ಯ ನಿಮ್ಮ ಆಯ್ಕೆ. ಪಿರಿಯಡ್ ಟೈಮ್ನಲ್ಲಿ ಸೆಕ್ಸ್ ಮಾಡ್ಬೋದು, ಆದರೆ ಸೇಫ್, ಕ್ಲೀನ್ ಆಗಿ ಇರೋದು ತುಂಬಾ ಮುಖ್ಯ. ಹೀಗಾಗಿ ನೀವು ಮತ್ತು ನಿಮ್ಮ ಪಾರ್ಟ್ನರ್ ಈ ಬಗ್ಗೆ ಒಪ್ಪಿಗೆ, ಕಂಫರ್ಟ್ ಫೀಲಿಂಗ್ ಇರೋದ್ರ ಮೇಲೆ ಡಿಸೈಡ್ ಮಾಡ್ಕೊಳ್ಳಿ. ಈ ವಿಡಿಯೋ ಉಪಯುಕ್ತವಾಯಿತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.